Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಹೊಸ ಕಲೆಕ್ಷನ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಈ ಡಿಸೈನ್ಸ್ ಇಷ್ಟ ಆಯಿತು ಅಂದರೆ ಸೊ ನನಗೆ ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ. ಅದಕ್ಕೂ ಮುಂಚೆ ನೀವೇನು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಅರ್ಧ ನೋಡಿಬಿಡಿ, ದಯವಿಟ್ಟು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮಗೋಸ್ಕರ ನಾನು ಕುತೂಹಲಕಾರಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗಾದರೆ ನೋಡ್ಕೊಂಬರೋಣ. ಕವಿತಾ ಜ್ಯುವೆಲರ್ಸ್ ಕರ ಕಡೆಯವರಿಂದ ಹೊಸ ಇಯರಿಂಗ್ಸ್ ಕಲೆಕ್ಷನ್ ತಂದಿದ್ದೀನಿ. ನೀವು ನೋಡ್ಬೋದು, ಇಂಥ ಇಯರಿಂಗ್ಸ್ನ ನೀವು ನೋಡೇ ಇಲ್ಲ ಅಂದ್ಕೊತೀನಿ. ತುಂಬಾ ಮುದ್ದಾಗಿ ರೆಡಿ ಮಾಡಿರುವಂತಹ ಈ ಒಂದು ಇಯರಿಂಗ್ಸ್ನ ಲೈಟ್ ವೆಯ್ಟ್ ಗ್ರಾಮು ಬಂದ್ಬಿಟ್ಟು nine one six B I S K D M ಅಂತ ಹೇಳ್ತಾ ಇದ್ದಾರೆ. ಇದರ ಗ್ರಾಮ್ ಬಂದ್ಬಿಟ್ಟು ಕೇವಲ ಆರೂವರೆ ಗ್ರಾಮಲ್ಲಿ ರೆಡಿಯಾಗಿದೆ. ತುಂಬ ಮುದ್ದಾಗಿದೆ. ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಲಭ್ಯವಿದೆ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಡಿಸೈನ್ಸ್ ಅಂತೂ ಅಷ್ಟು ಎಕ್ಸ್ಟ್ರಾರ್ಡಿನರಿ ಅಂತಲೇ ಹೇಳ್ಬೋದು. ಅಟ್ರಾಕ್ಟಿವ್ ಆಗಿ ರೆಡಿ ಆಗಿರುವಂಥ ವೈಟ್ ಪರ್ಲ್ ಯೂಸ್ ಮಾಡಿ ಲೋಲಾಕ್ ಡಿಸೈನ್ಸಲ್ಲಿ ಕೊಟ್ಟಿದ್ದಾರೆ. ಹಾಗೆ ಜುಮ್ಕಿನೂ ಸಹ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ತುಂಬ ಮುದ್ದಾಗಿ ಮಾಡಿರುವಂತಹ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕಟ್ಟಿಂಗ್ಸ್ ಡಿಸೈನ್ಸು, ಜೇಡ ವರ್ಕು, ಮತ್ತು ಮೇಲೆ ನೋಡ್ಬೋದು ನೀವು. ಸೊ ಫ್ಲವರ್ ಡಿಸೈನ್ಸಲ್ಲಿ ಸೊ ಲೀವ್ಸ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಪಿಂಕ್ ಕಲರ್ ಸ್ಟೋನ್ ಹಾಕಿದ್ದಾರೆ. ಮಧ್ಯದಲ್ಲಿ ಬಂದ್ಬಿಟ್ಟು ಗ್ರೀನ್ ಕಲರ್ ಸ್ಟೋನು ಅವೈಲಬಲ್ ಇದೆ. ಸೊ ರಾಮ್ಲೀಲಾ ಡಿಸೈನ್ಸ್ ಥರ ಬಂದು ಅದಕ್ಕೆ ಆ ಕಡೆ ಈ ಕಡೆ ಮತ್ತು ಮಧ್ಯದಲ್ಲಿ ಒಂದು ಜುಮ್ಕೆ ಕೊಟ್ಟಿದ್ದಾರೆ. ಜುಮ್ಕೆಲೂ ಸಹ ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರೋ ಅಂಥದ್ದು. ಕೇವಲ ಆರೂವರೆ ಗ್ರಾಮಲ್ಲಿ ರೆಡಿ ಆಗಿದೆ. ಸೊ ನೀವೇನಾದ್ರು ಈ ರೀತಿಯ ಒಂದು ಇಯರಿಂಗ್ಸು ಮಾಡಿಸ್ಕೊಳ್ತೀವಿ ಅಂದರೆ, ಈ ರೀತಿಯ ಒಂದು ಡಿಸೈನ್ಸ್ ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡಿ ಮಡಿಕೊಳ್ಳಿ. ಹಾಗೆ ಈ ರೀತಿಯ ಒಂದು ಇಯರಿಂಗ್ಸ್ನ ನೀವು ಪರ್ಚೇಸ್ ಮಾಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಂಬರೋಣ. ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸು ತುಂಬಾ ಒಂದು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನಾನೀಗ ಸಿಂಗಲ್ ಇಯರಿಂಗ್ಸ್ ಬಗ್ಗೆ ಫಸ್ಟು ನಿಮ್ಗೆ ಹೇಳ್ಬಿಡ್ತೀನಿ. ಇದ್ರ ವೆಯ್ಟ್ ಬಂದು ಐದು ಗ್ರಾಮಲ್ಲಿ ರೆಡಿ ಆಗಿದೆ. ಸೊ ನೀವು ನೋಡ್ಬೋದು, ಐದು ಗ್ರಾಮಲ್ಲಿ ಇಷ್ಟೊಂದು ದೊಡ್ಡ ವಾಲೆನಾ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ಹಂಡ್ರೆಡ್ ಪರ್ಸೆಂಟ್ ಐದು ಗ್ರಾಮಲ್ಲಿ ರೆಡಿ ಆಗಿರುವಂಥ ಇಯರಿಂಗು ತುಂಬಾ ಮುದ್ದಾಗಿ ರೆಡಿ ಮಾಡಿದ್ದಾರೆ. ಯಾವುದೇ ರೀತಿಯ ಸ್ಟೋನ್ ಆಗಿರ್ಬೋದು, ಪರ್ಲ್ ಆಗಿರ್ಬೋದು ಅಟ್ಯಾಚ್ ಮಾಡಿಲ್ಲ. ಕಾಮಾಗೆ ಸಿಂಪಲಾಗಿ ಪ್ಯೂರ್ ಗೋಲ್ಡು ಮೆಟಲ್ ವರ್ಕ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆ ಒಂದರಲ್ಲಿ ಡಿಸೈನ್ಸ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಗೋಲ್ಡಲ್ಲಿ ಡಿಸೈನ್ಸ್ ಮಾಡಿದ್ದಾರೆ, ಫ್ಲವರ್ ಡಿಸೈನ್ಸ್ ಕೊಟ್ಟಿದ್ದಾರೆ, ಸುತ್ತ ಲೀವ್ಸ್ ಡಿಸೈನ್ಸ್ ಥರ ಬಂದಿದೆ, ಶಂಕು ಟೈಪ್ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಡಿಸೈನ್ಸು, ನೀವು ನೋಡ್ಬೋದು. ಈ ಸಿಂಗಲ್ ಇಯರಿಂಗ್ಸು ಐದು ಗ್ರಾಮಲ್ಲಿ ರೆಡಿ ಆಗಿದೆ. ಒಂದೊಂದು ಇಯರಿಂಗ್ಸು ಸಹ ಒಂದೊಂದು ವೆರೈಟಿ ಡಿಸೈನ್ಸ್ ಕೊಟ್ಟಿದ್ದಾರೆ. ಎಲ್ಲಿ ಈ ರೀತಿಯ ಇಯರಿಂಗ್ಸು ಇಷ್ಟು ದೊಡ್ಡದಾಗಿದ್ದಾವೆ, ಎಲ್ಲಿ ಸಿಗ್ತವೆ, ಯಾವ ಶಾಪಲ್ಲಿ ಅನ್ನೋರು, ಸೊ ವರ್ಮಾ ಜೋ ಶಾಪಲ್ಲಿ ವಿಸಿಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಎರಡು ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೀವು ಯಾವ ನಂಬರ್ ಬೇಕಾದರೂ ಕರೆ ಮಾಡ್ಕೊಂಡು ಬರ್ಬೋದು. ಹಾಗೆ ಐದು ಗ್ರಾಮಲ್ಲಿ ಇಷ್ಟು ದೊಡ್ಡ ವಾಲೆ ಸಿಗುತ್ತೆ ಅಂದರೆ ಮಿಸ್ ಮಾಡ್ಕೊಬೇಡಿ. ಮೊದಲಾಗೆ ಹೇಳ್ತಾ ಇದ್ದೀನಿ ನಾನು twenty two carat K D M ಅಂತ. ಸೊ ನಾನು ಒಂದೊಂದು ಡಿಸೈನ್ಸು ಒಂದಾತನೊಂದು ತೋರಿಸ್ತಾ ಇದ್ದೀನಿ. ನಿಮಗೆ ಆ ಒಂದು ಐದಾರು ಡಿಸೈನ್ಸಲ್ಲಿ ಯಾವೊಂದು ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸು, ಡಿಸೈನ್ಸ್ ನೋಡಿ ಯಾವ ಥರ ಬಂದಿದೆ. ಕೆಲವ್ರಿಗೆ ಈ ರೀತಿಯ ಡಿಸೈನ್ಸ್ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಬೇರೆ ರೀತಿಯ ಡಿಸೈನ್ಸ್ ಅಂದರೆ ಸ್ಟೋನ್ ಹಾಕಿಸ್ಕೊಳ್ಳೋರು ಹಾಕಿಸ್ಕೊಳ್ತಾರೆ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸ್ ಬಗ್ಗೆ ಏನು ಹೇಳ್ತೀರಾ ನೀವು? ನಾನು ಹೇಳ್ತಾ ಇದ್ದೀನಿ, ಈ ಒಂದು ಇಯರಿಂಗ್ಸ್ ಅಂತೂ ತುಂಬಾ ಮುದ್ದಾಗಿ ಬಂದಿದೆ. ಏನಪ್ಪ ಅಂದರೆ ಇದಕ್ಕೆ ಮಾಟಿ ಕೊಟ್ಟಿದ್ದಾರೆ, ಸಿಂಗಲ್ ಲೇಯರ್ ಮಾಟಿ ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ಬಂದು ಎಷ್ಟು ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ ಅಂದರೆ ತುಂಬ ಗರಿ ವಾಲೆ ದೊಡ್ಡದಾಗಿ ಕಾಣಿಸ್ತಿದೆ. ಮಧ್ಯದಲ್ಲಿ ಸೊ ಬ್ಲೂ ಕಲರ್ ಸ್ಟೋನ್ ಹಾಕಿದ್ದಾರೆ ಸುತ್ತ ಸರ್ಕಲ್ ಟೈಪಲ್ಲಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೂ ಮುನ್ನೆ ಮುಂಚೆ ಮಧ್ಯದಲ್ಲಿ ವೈಟ್ ಕಲರ್ದು ಸ್ಟೋನ್ ಹಾಕಿ ಸುತ್ತ ಬ್ಲೂ ಕಲರ್ ಸ್ಟೋನ್ ಅಪ್ಲೈ ಮಾಡಿದ್ದಾರೆ. ಅದ್ರ ಸುತ್ತ ಬಂದ್ಬಿಟ್ಟು ಸೊ ಮೆಟಲ್ ವರ್ಕ್ ಥರ ಕೊಟ್ಟಿದ್ದಾರೆ ರೆಡ್ ಕಲರಲ್ಲಿ. ಅದ್ರ ಸುತ್ತ ಬಂದ್ಬಿಟ್ಟು ಫುಲ್ಲು ಗೋಲ್ಡ್ ಲೇಯರ್ ಮಣಿಲಿ, ಅಂದರೆ ಗೋಲ್ಡ್ ಮಣಿ ಥರ ಡಿಸೈನ್ಸ್ ಮಾಡಿ ಲೀವ್ಸ್ ಥರ ಕೊಟ್ಟಿದ್ದಾರೆ. ಫ್ಲವರ್ ಥರ ತುಂಬ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇಯರಿಂಗ್ಸ್ ಮಾತ್ರ. ಇದಕ್ಕೆ ಈ ರೀತಿಯ ಸಿಂಗಲ್ ಗೆಜ್ಜೆ ಮಾಟಿನ ನಾವು ಹಾಕ್ಕೊಂಡ್ರೆ ತುಂಬ ಕಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ನೋಡ್ಬೋದು, ಯಾವುದೇ ರೀತಿಯ ಬೇರೆ ಜುಮ್ಕಿ ಆಗಿರ್ಬೋದು, ಕೆಲವರು ಅದಕ್ಕೆ ಏನೇನೇ ಆಕ್ಸೆಸರೀಸ್ ಎಕ್ಸ್ಟ್ರಾ ಹಾಕ್ಕೊಳ್ತಾರಲ್ಲ, ಅದರ ಅವಶ್ಯಕತೆ ಬೇಡ. ಈ ರೀತಿ ಇಯರಿಂಗ್ಸ್ಗೆ ಈ ರೀತಿಯ ಸಿಂಗಲ್ ಲೇಯರ್ ಗೆಜ್ಜೆ ಮಾಟಿನ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ, ನೀವು ಒಂದು ಸಲ ನೋಡ್ಬೋದು. ಗೆಜ್ಜೆ ಮಾಟಿ ಮತ್ತು ಮ್ಯಾಚಿಂಗ್ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಎಲ್ಲಿ ಸಿಗುತ್ತೆ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನೀವು ಒಂದು ಸಲ ನಂಬರ್ಗೆ ಫೋನ್ ಮಾಡಿದ್ರೆ ಆರಾಮಾಗಿ ನೀವು ಈ ರೀತಿಯ ಇಯರಿಂಗ್ಸ್ನ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಕ ಡಿಸೈನ್ಸಲ್ಲೂ ಸಹ ವೇರಿಯೇಷನ್ ಮಾಡಿಕೊಡ್ತೀವಿ. ಇಷ್ಟ ಆದರೆ ಸೊ ಡಿಸೈನು ನಿಮಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಂಬರೋಣ ಫ್ರೆಂಡ್ಸ್. ಇದಂತೂ ತುಂಬಾ ಮುದ್ದಾಗಿದೆ, ಜೇಡಾ ವರ್ಕಿಂಗ್ ಡಿಸೈನ್ಸ್ ಇಯರಿಂಗ್ಸ್ ಅಂತ. ಇದರಲ್ಲಿ ಪಿಂಕ್ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನ್ಸ್ ಮಣಿ ಹಾಕಿ ಮಾಡಿರೋ ಅಂಥದ್ದು. ಹಾಗೆ ಮಧ್ಯದಲ್ಲಿ ಬಂದು ಪಿಂಕ್ ಮತ್ತು ಗ್ರೀನ್ ಕಲರ್ ಸ್ಟೋನ್ ಹಾಕಿದ್ದಾರೆ. ತುಂಬ ಮುದ್ದಾಗಿ ರೆಡಿ ಆಗಿದೆ.
ಆರು ಪಾಯಿಂಟ್ ಒಂದು ಏಳು ಗ್ರಾಮ್ ಅಂತ ಕೊಟ್ಟಿದ್ದಾರೆ. ಅಂದರೆ ಆರು ಗ್ರಾಮಲ್ಲಿ ರೆಡಿ ಆಗಿರುವಂತಹ ಇಯರಿಂಗ್ಸು ಅಂತ ಡಿಸೈನ್ಸಲ್ಲಿ ವೆರಿ ವೆರೈಟಿ ಡಿಸೈನ್ಸ್ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆಗುತ್ತೆ ಅಂದ್ಕೊತೀನಿ ನಿಮಗೆ. ಲೈಟ್ ವೆಯ್ಟಲ್ಲಿ ರೆಡಿ ಮಾಡಿದ್ದಾರೆ, ತುಂಬ ಗ್ರ್ಯಾಂಡಾಗಿದೆ ಅಂತ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಈ ನೆಟ್ ವೆಯ್ಟು ಸಹ ಹೇಳ್ತಾ ಇದ್ದಾರೆ ಆರು ಗ್ರಾಮ್ ಅಂತ. ಕೃಷ್ಣ ಜುವೆಲರ್ಸ್ ಅವ್ರ ಶಾಪು ನಿಮ್ಗೆ ಗೊತ್ತೇ ಇದೆ, ಹೊಸಪೇಟೆಯಲ್ಲಿರುತ್ತೆ. ಅವರ ಒಂದು ಶಾಪಲ್ಲಿ ನೀವು ಒಂದು ಸಲ ವಿಸಿಟ್ ಕೊಟ್ಟರೆ ಈ ರೀತಿಯ ಒಂದು ಮುದ್ದಾದ ಇಯರಿಂಗ್ಸ್ನ ನೀವು ಪಡ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಡಿಸೈನ್ಸು ಈ ರೀತಿಯ ಇಯರಿಂಗ್ಸಲ್ಲಿ ನಾನಾ ರೀತಿಯ ಡಿಸೈನ್ಸ್ ತೋರಿಸ್ತಾರೆ, ಸೇಮ್ ವೆಯ್ಟು. ನಿಮಗೆ ಈ ಒಂದು ಇಯರಿಂಗ್ಸ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ. ಒಂದಾತನ ಒಂದು ಕಲೆಕ್ಷನ್ನು ತೋರಿಸ್ತಾ ಇರ್ತಾರೆ. ನಿಮಗೆ ಯಾವ ಕಲೆಕ್ಷನ್ ಚೂಸ್ ಮಾಡೋದು ಅನ್ನೋದು ಫುಲ್ಲು ಕನ್ಫ್ಯೂಸ್ ಆಗುತ್ತೆ ಅಂದ್ಕೊತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಜೇಡಾ ವರ್ಕ್ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆ. ತಿರ್ಪ ಎಲ್ಲ ತುಂಬ ದೊಡ್ಡದಾಗಿ ದಪ್ಪವಾಗಿ ಮಾಡಿರ್ತಾರೆ. ಅಂದರೆ ಯಾವುದೇ ರೀತಿಯ ಕಟ್ಟಾಗುವ ಸಾಧ್ಯತೆ ಇರಲ್ಲ. ತುಂಬ ದೊಡ್ಡದಾಗಿದೆ ವಾಲೆ ಅಲ್ವಾ. ಸೊ ತಿರ್ಪನೂ ಅಷ್ಟೇ ದಪ್ಪವಾಗಿ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ವಾಲೆ, ಮಿಸ್ ಮಾಡ್ಕೊಬೇಡಿ. ಇಲ್ಲ ನೀವು ಈ ರೀತಿಯ ಡಿಸೈನ್ಸ್ ಮಾಡಿಸ್ಕೊಳ್ತೀವಿ ಅಂದರೆ ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ, ಸೇವ್ ಮಾಡಿ ಮಡಿಕೊಳ್ಳಿ. ಸೊ ಇಯರಿಂಗ್ಸು ಶಾಪ್ ಮಾಡೋಕ್ಕೆ ಹೋದಾಗ ನೀವು ಪರ್ಚೇಸ್ ಮಾಡುವಾಗ ಒಂದು ಸಲ ನೀವು ಫೋಟೋದಲ್ಲಿ ಪಿಕ್ಚರ್ಸ್ ನೋಡಿ ಈಸಿಯಾಗಿ ತೊಗೊಬೋದು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಮತ್ತೊಂದು ವಾಲೆ ಬಗ್ಗೆ ತಿಳಿಸ್ತೀನಿ ಫ್ರೆಂಡ್ಸ್. ಈ ವಾಲೆನೂ ಸಹ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ಕೆಲವರು ವೇರ್ ಮಾಡಿ ಹೇಳ್ತಾ ಇದ್ರು, ಯಾಕಂದರೆ ಹೊಸ್ದಾಗಿ ಸೊ ರನ್ನಿಂಗಲ್ಲಿ ಬಂದಿರುವಂತಹ ಇಯರಿಂಗ್ಸು. ಸೊ ಆ ಕಡೆ ಈ ಕಡೆ ಬಂದ್ಬಿಟ್ಟು ಸೊ ಲೇಯರ್ ಥರ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಶಂಕು ಟೈಪ್ ಕೊಟ್ಟು ಕೆಳಗಡೆ ಸಿಂಗಲ್ ಲೇಯರ್ದು ಇಯರಿಂಗ್ಸ್ಗೆ ಅಟ್ಯಾಚ್ ಮಾಡಿದ್ದಾರೆ. ಅದರಲ್ಲೂ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದಾರೆ. ಮಧ್ಯದಲ್ಲಿ ಸ ಗೋಲ್ಡ್ ಇದೆ, ಗೋಲ್ಡ್ ಸುತ್ತ ಸಹ ಪಿಂಕ್ ಕಲರು ಮಣಿ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಅದರಲ್ಲಿ ಲೀವ್ಸಿಗೆ ಥರ ಗ್ರೀನ್ ಕಲರ್ ಲೀವ್ಸ್ ಥರ ಕೊಟ್ಟಿದ್ದಾರೆ, ಸ್ಟೋನ್ ಹಾಕಿದ್ದಾರೆ. ತುಂಬ ಮುದ್ದಾಗಿದೆ. ದೊಡ್ಡದಾಗಿ ಕಾಣಿಸ್ತಾ ಇರುವಂಥ ಇಯರಿಂಗ್ಸ್ ಬೆಲೆ ಬಂದ್ಬಿಟ್ಟು ಒಂಬತ್ತು ಗ್ರಾಮ್, ಸಾರಿ ಗ್ರಾಮ್ ಬಂದು ಒಂಬತ್ತು ಗ್ರಾಮಲ್ಲಿ ಸಿಗ್ತಾ ಇದೆ. Nine one six K D M ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುವಂತಹ ಇಯರಿಂಗ್ಸು. ಎಂ ಬಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಹೊಸದಾಗಿ ಈ ಇಯರಿಂಗ್ಸ್ ರೆಡಿಯಾಗಿದೆ ಅಂತ ತೋರಿಸ್ತಾ ಇದ್ದಾರೆ. ಈ ಥರ ಇಯರಿಂಗ್ಸ್ ಒಂಬತ್ತು ಗ್ರಾಮಲ್ಲಿ ರೆಡಿಯಾಗಿದೆ. ಸೊ ತುಂಬ ದಪ್ಪವಾಗಿದೆ, ತುಂಬ ಬಂದೋಬಸ್ತಾಗಿ ರೆಡಿ ಮಾಡಿರುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಎಲ್ಲ ಕಾಮನ್ ಸರ್ಕಲ್ ಆಗಿರ್ಬೋದು, ಲೀವ್ಸ್ ಆಗಿರ್ಬೋದು, ಫ್ಲವರ್ಸ್ ಈ ರೀತಿಯ ಡಿಸೈನ್ಸ್ ಇಷ್ಟಪಡೋರು ಈ ಒಂದು ಡಿಸೈನ್ಸ್ ಪರ್ಚೇಸ್ ಮಾಡಿ ವೇರ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ಪುಟಾಣಿ ವಾಲೆ ಜುಮ್ಕಿ ತೊಗೊಂಬಂದಿದ್ದೀನಿ. ಕೇವಲ ಒಂದೂವರೆ ಗ್ರಾಮ್ಗೆ. ನಿಮ್ಮ ಮಕ್ಕಳಾಗಿರ್ಬೋದು, ನೀವಾಗಿರ್ಬೋದು ಆರಾಮಾಗಿ ವೇರ್ ಮಾಡ್ಬೋದು. ತುಂಬ ತುಂಬ ಮುದ್ದಾಗಿದ್ದಾವೆ. ಇಷ್ಟ ಆದರೆ ಏನಾದರೂ ತೊಗೊಳ್ತೀವಿ ಅಂದರೆ ಸೊ ಲೈಕ್ ಮಾಡೋದನ್ನ ಮರಿಬೇಡಿ.
ಫ್ರೆಂಡ್ಸ್, ಈ ವಾಲಿ ನೀವು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ಜನರು ಕೇಳಿ ಕಮೆಂಟ್ಸ್ ಮೂಲಕ ಕೇಳ್ತಾಯಿದ್ರು, ಈ ರೀತಿಯ ಇಯರಿಂಗ್ಸ್ನ ನಮಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತಾ ಅಂತ. ಹಂಡ್ರೆಡ್ ಪರ್ಸೆಂಟ್ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ತೊಗೊಳ್ತೀವಿ ಅಂದರೆ ಸಹ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ನೀವು ಆರಾಮಾಗಿ ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ, ಗ್ಯಾರಂಟಿ ಸಹ ಇದೆ ಒನ್ ಇಯರು. ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye friends.